Subhas Chandra Bose ಅವರ ಬಗ್ಗೆ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಕೇಳುವಂಥ ಭಾಳಷ್ಟು ಪ್ರಶ್ನೆಗಳು ಇಲ್ಲಿದ್ದಾವೆ. ಸೊ Subhas chandr bhos ಅವರು ಬಂಗಾಳ ಪ್ರಾಂತ್ಯದಲ್ಲಿ ಜನಿಸಿರ್ತಕ್ಕಂಥ ಒಬ್ಬ ವ್ಯಕ್ತಿ. ಈತ ಅಂದರೆ Subhas chandr bhos ಅವರು ಪ್ರಭಾವತಿ ಮತ್ತು ಜಾನಕಿನಾಥ ದತ್ತ ಅವರ ಉದರದಲ್ಲಿ ಜನಿಸಿರ್ತಕ್ಕಂಥ ಒಬ್ಬ ಹುಡುಗ. ಇವರಿಗೆ ಒಟ್ಟಾರೆಯಾಗಿ 14 ಮಕ್ಕಳು ಇರ್ತಾರೆ. ಆ 14 ಮಕ್ಕಳಲ್ಲಿ ನೇತಾಜಿಯವರು 9ನೇ ಮಗುವಾಗಿ ಜನಿಸಿರ್ತಕ್ಕಂಥ ವ್ಯಕ್ತಿ. ಹಾಗೆ ಇವರು ಯಾವಾಗ ಜನಿಸ್ತಾರೆ ಅಂತಂದ್ರೆ ಜನವರಿ 23, 1897ರಲ್ಲಿ ಜನಿಸಿರ್ತಾರೆ. ಎಲ್ಲಿ ಜನಿಸ್ತಾರೆ ಅಂತಂದ್ರೆ ಇವರು ಬಂಗಾಳ ಪ್ರಾಂತ್ಯದಲ್ಲಿ, ಈ ಬಂಗಾಳ ಪ್ರಾಂತ್ಯದಲ್ಲಿ ಜನಿಸಿರ್ತಕ್ಕಂಥ ನೇತಾಜಿಯವರು ತನ್ನ ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣವನ್ನ ಈ ಬಂಗಾಳ ಪ್ರಾಂತ್ಯದಲ್ಲಿಯೇ ಕೂಡ ಮುಗಿಸಿ, ತದನಂತರದಲ್ಲಿ 1918ರಲ್ಲಿ ಇವರು ಕಲ್ಕತ್ತಾ ವಿಶ್ವವಿದ್ಯಾಲಯದ ಸ್ಕಾಟಿಷ್ ಚರ್ಚ್ ಕಾಲೇಜಿನಲ್ಲಿ BA ಪದವಿಯನ್ನು ಮುಗಿಸಿ, ತದನಂತರದಲ್ಲಿ ಇವರು 1919ರಲ್ಲಿ ತನ್ನ ಮುಂದಿನ ಅಭ್ಯಾಸಕ್ಕಾಗಿ ಇವರು ಇಂಗ್ಲೆಂಡ್ ದೇಶಕ್ಕೆ ಪ್ರಯಾಣವನ್ನು ಬೆಳೆಸ್ತಾರೆ. ಆ ಇಂಗ್ಲೆಂಡ್ ದೇಶಕ್ಕೆ ಪ್ರಯಾಣವನ್ನು ಬೆಳೆಸಿದ Subhas chandr bhos ಅವರು ಕಡಿಮೆ ಸಮಯದಲ್ಲಿ, ಅಂದರೆ ಕೇವಲ 4-5 ತಿಂಗಳ ಒಳಗಾಗಿ ಇವರು ಕಠಿಣ ಪರಿಶ್ರಮದಿಂದ ಅಧ್ಯಯನವನ್ನು ಮಾಡುವುದರ ಮುಖಾಂತರ ಇವರು 1920ರಲ್ಲಿ ICS ಪರೀಕ್ಷೆಯನ್ನ ಪಾಸಾಗಿರ್ತಕ್ಕಂಥ ಭಾರತದ ಮೊಟ್ಟ ಮೊದಲ ವ್ಯಕ್ತಿ ಇವರಾಗಿರ್ತಾರೆ. ಜೊತೆಗೆ ಈ ICS ಪರೀಕ್ಷೆಯನ್ನ ಪಾಸಾಗಿರ್ತಕ್ಕಂಥದ್ದು ಇವರು ಎಷ್ಟನೇ ರ್ಯಾಂಕ್ ಪಡ್ಕೊಂಡಿರ್ತಾರೆ Subhas chandr bhos ಅವರು ಅಂತಂದ್ರೆ 4ನೇ ರ್ಯಾಂಕ್ ಅನ್ನ ಪಡ್ಕೊಂಡಿರ್ತಕ್ಕಂಥ ಭಾರತದ ಮೊಟ್ಟ ಮೊದಲ ವ್ಯಕ್ತಿ Subhas chandr bhos. ಹಾಗೆ ಇವರು ಈ 4ನೇ ರ್ಯಾಂಕ್ ಅನ್ನ ಪಡ್ಕೊಂಡಿರ್ತಕ್ಕಂಥ Subhas chandr bhos ಅವರು ಇವರು ICS ನಲ್ಲಿ ತನ್ನ ಹುದ್ದೆಯನ್ನ ಮಾಡುವಂತ ಸಂದರ್ಭದಲ್ಲಿ ಇವರು ಸರಿಸುಮಾರು ಸ್ವಲ್ಪ ದಿನಗಳ ಕಾಲ ಇವ್ರು ಏನ್ ಮಾಡ್ತಾರೆ ಅಂತಂದ್ರೆ ಆ ಹುದ್ದೆಯಲ್ಲಿ ಮುಂದುವರಿತಾರೆ. ಆದ್ರೆ ಅಲ್ಲಿ ಬ್ರಿಟಿಷರ ಆ ಹುದ್ದೆಯನ್ನ ಮಾಡುವಂತ ಸಂದರ್ಭದಲ್ಲಿ ಇಲ್ಲಿ ಬ್ರಿಟಿಷರು ಇವರನ್ನ ಗುಲಾಮರಂತೆ ನೋಡ್ಕೊಂತ ಇದ್ರು. ಆದ್ರೆ ಬಹಳ ಆ ಬ್ರಿಟಿಷರನ್ನ ಬಹಳ ತೀವ್ರವಾಗಿ ಖಂಡಿಸ್ತಕ್ಕಂಥ ವ್ಯಕ್ತಿ Subhas chandr bhos ಆಗಿರೋದ್ರಿಂದ ಇವರು 1921ರಲ್ಲಿ ICS ಹುದ್ದೆಗೆ ರಾಜೀನಾಮೆಯನ್ನ ಕೊಟ್ಟು ಹೊರಬಂದ್ಬಿಡ್ತಾರೆ. ಹೊರ ಬಂದ ನಂತರ 1930ರಲ್ಲಿ ಇವರು ಮತ್ತೆ ರಾಜಕೀಯಕ್ಕೆ ಪ್ರವೇಶವನ್ನ ಮಾಡೋದ್ರ ಮುಖಾಂತರ ಕಲ್ಕತ್ತಾದಲ್ಲಿ ರಾಜಕೀಯ ಪ್ರವೇಶವನ್ನ ಮಾಡಿ ಕಲ್ಕತ್ತಾದ ಮೇಯರ್ ಆಗಿ ನೇಮಕಗೊಳ್ತಾರೆ. ಅದಾದ 3 ವರ್ಷದ ಬಳಿಕ ಅಂದರೆ 1333ರಲ್ಲಿ ಅನಾರೋಗ್ಯ ಕಾರಣಕ್ಕಾಗಿ ಇವರು ಯುರೋಪ್ ದೇಶಕ್ಕೆ ಪ್ರಯಾಣವನ್ನು ಬೆಳೆಸ್ತಾರೆ. ಅಂದರೆ ತನ್ನ ಹೆಚ್ಚಿನ ಚಿಕಿತ್ಸೆಗಾಗಿ ಇವ್ರು ಏನ್ ಮಾಡ್ತಾರೆ ಅಂದರೆ ಯುರೋಪ್ ದೇಶಕ್ಕೆ ಪ್ರಯಾಣವನ್ನು ಬೆಳೆಸ್ತಾರೆ. ಆ ಯುರೋಪ್ ದೇಶಕ್ಕೆ ಪ್ರಯಾಣವನ್ನ ಬೆಳೆಸಿದ ದಿನಗಳಲ್ಲಿನೇ ಅಲ್ಲಿ ಅನೇಕ ರಾಜಕೀಯ ವ್ಯಕ್ತಿಗಳ ಪರಿಚಯ ಸುಭಾಷ್ ಚಂದ್ರ ಬೋಸ್ ಅವರಿಗೆ ಪರಿಚಯವಾಗುತ್ತೆ. ಅಲ್ಲಿನೇ ಕೂಡ ಇವರಿಗೆ ಏನಾಗುತ್ತೆ ಅಂದ್ರೆ ಹಿಟ್ಲರ್ ಅಂತಕ್ಕಂಥ ನಾಯಕರುಗಳ ಪರಿಚಯ ಸುಭಾಷ್ ಚಂದ್ರ ಬೋಸ್ ಅವರಿಗೆ ಪರಿಚಯವಾಗುತ್ತೆ. ಜೊತೆಗೆ ಅದೇ ದಿನಗಳಲ್ಲಿ ಇವ್ರು ಏನ್ ಮಾಡ್ತಾರೆ ಅಂತಂದ್ರೆ ಒಂದು ಪುಸ್ತಕವನ್ನ ಬರೀತಾರೆ. ಆ ಪುಸ್ತಕ ಯಾವುದು ಅಂತಂದ್ರೆ the Indian struggle ಅನ್ನತಕ್ಕಂಥ ಒಂದು ಪುಸ್ತಕವನ್ನ ಬರೆದು ಬಿಡ್ತಾರೆ. ಆದ್ರೆ ಆ the Indian struggle ಅಂತಕ್ಕಂಥ ಪುಸ್ತಕವನ್ನ ಬ್ರಿಟಿಷರು ಅದನ್ನ ಹೊರ ಬರ್ಲಿಕ್ಕೆ ಬಿಡಂಗಿಲ್ಲ. ಸೊ ಅದಾದ ನಂತರ ಮತ್ತೆ ಅಲ್ಲಿಂದ ಸುಭಾಷ್ ಚಂದ್ರ ಬೋಸ್ ಅವರು ಏನ್ ಮಾಡ್ತಾರೆ ಅಂದ್ರೆ 1937ರಲ್ಲಿ ಮತ್ತೆ ಅವರು ತನ್ನ ಭಾರತ ದೇಶಕ್ಕೆ ಏನ್ ಮಾಡ್ತಾರೆ ಅಂತಂದ್ರೆ ಮರಳ್ತಾರೆ. ಮರಳಾದ ನಂತರ ಮತ್ತೆ ಅವರು 1938ರಲ್ಲಿ ಅವರು ಏನ್ ಮಾಡ್ತಾರೆ ಅಂದ್ರೆ ಸಂಪೂರ್ಣವಾಗಿ ರಾಜಕೀಯಕ್ಕೆ ಪ್ರವೇಶ ಮಾಡೋದ್ರ ಮುಖಾಂತರ, ಜೊತೆಗೆ ಕಾಂಗ್ರೆಸ್ ಪಕ್ಷದ ಮುಖೇನವಾಗಿ ಅವರು ರಾಜಕೀಯಕ್ಕೆ ಪ್ರವೇಶವನ್ನ ಮಾಡ್ತಾರೆ. ಪ್ರವೇಶವನ್ನ ಮಾಡಿ ಇಲ್ಲಿ ಹರಿಪುರ್ ಅಂತಕ್ಕಂಥ ಒಂದು ಸ್ಥಳದಲ್ಲಿ ಒಂದು ಕಾಂಗ್ರೆಸ್ ಅಧಿವೇಶನವನ್ನ ನಡೀತಾ ಇರ್ತದೆ. ಆ ಕಾಂಗ್ರೆಸ್ ಅಧಿವೇಶನದ ಅಧ್ಯಕ್ಷರು ಸುಭಾಷ್ ಚಂದ್ರ ಬೋಸ್ ಅವರು ನೇಮಕಗೊಳ್ತಾರೆ. ಅದಾದ ಗಾಂಧೀಜಿಯ ಮೊಟ್ಟ ಮೊದಲಿಗೆ 1938ರಲ್ಲಿ ಕಾಂಗ್ರೆಸ್ಸಿನ ಅಧಿವೇಶನ ಹರಿಪುರದಲ್ಲಿ ಏನ್ ನಡೆಯುತ್ತೋ ಆ ಹರಿಪುರದಲ್ಲಿ ನಡೆಯುವಂತ ಸಂದರ್ಭದಲ್ಲಿ 1938ರಲ್ಲಿ ಗಾಂಧೀಜಿಯವರ ಒಂದು ಬೆಂಬಲದೊಂದಿಗೆನೇ ಇವರು ಕಾಂಗ್ರೆಸ್ಸಿನ ಹರಿಪುರದಲ್ಲಿ ನಡೀತಕ್ಕಂಥ ಕಾಂಗ್ರೆಸ್ಸಿನ ಅಧಿವೇಶನದ ಅಧ್ಯಕ್ಷರಾಗಿ ನೇಮಕಗೊಳ್ತಾರೆ. ಆದರೆ ಇದರ ಮಧ್ಯದಲ್ಲಿ ಏನಾಗುತ್ತೆ ಅಂತಂದ್ರೆ ಗಾಂಧೀಜಿಯವರ ಮತ್ತು ಸುಭಾಷ್ ಚಂದ್ರ ಬೋಸ್ ಅವರ ಇಬ್ಬರದು ಭಿನ್ನಾಭಿಪ್ರಾಯಗಳು ಬೇರೆ ಭಿನ್ನಾಭಿಪ್ರಾಯಗಳು ಉಂಟಾಗ್ತವೆ. ಯಾಕೆ ಭಿನ್ನಾಭಿಪ್ರಾಯಗಳು ಉಂಟಾಗ್ತವೆ ಇಲ್ಲಿ ಅಂತಂದ್ರೆ, ಇಲ್ಲಿ ಬ್ರಿಟಿಷರ ವಿರುದ್ಧ ಯುದ್ಧವನ್ನ ಮಾಡಬೇಕು ಅಂತ ತಿಳ್ಕೊಂಡಿರ್ತಕ್ಕಂಥ ಸುಭಾಷ್ ಚಂದ್ರ ಬೋಸ್ ಅವರು ಬಹಳ ತೀವ್ರವಾಗಿ ಖಂಡನೆಯನ್ನ ಮಾಡ್ತಕ್ಕಂಥವ್ರು. ಹಾಗೆ ಮಹಾತ್ಮ ಗಾಂಧೀಜಿಯವರು ಏನ್ ಮಾಡ್ತಾರೆ ಅಂದ್ರೆ ಆ ಬ್ರಿಟಿಷರ ವಿರುದ್ಧ ಯುದ್ಧವನ್ನ ಮಾಡೋದು ಬಹಳ ಮೃದು ಸ್ವಭಾವವನ್ನು ಹೊಂದಿರ್ತಾರೆ. ಹಾಗಾಗಿ ಗಾಂಧೀಜಿಯವರ ಮೃದು ಸ್ವಭಾವ ಮತ್ತು ಸುಭಾಷ್ ಚಂದ್ರ ಬೋಸ್ ಅವರ ತೀವ್ರವಾಗಿರ್ತಕ್ಕಂಥ ಖಂಡನೆ ಎರಡು ಈ ಇಬ್ಬರಲ್ಲಿ ಏನಾಗ್ಬಿಡ್ತವೆ ಅಂದ್ರೆ ಭಿನ್ನಾಭಿಪ್ರಾಯಗಳು ಉಂಟಾಗ್ತವೆ. ಅದಾದ ನಂತರ ಈ ಇದರ ಮಧ್ಯದಲ್ಲಿನೇ ಗಾಂಧೀಜಿಯವರ ಒಂದು ಭಿನ್ನಾಭಿಪ್ರಾಯದ ವಿರುದ್ಧನೂ ಕೂಡ ಅಲ್ಲಿ ಏನಾಗ್ತದೆ ಅಂದ್ರೆ ಮತ್ತೆ 1939ರಲ್ಲಿ ಏನಾಗುತ್ತೆ ಅಂದ್ರೆ ಎರಡನೇ ಬಾರಿಗೆ ಮತ್ತೆ ಕಾಂಗ್ರೆಸ್ಸಿನ ಅಧ್ಯಕ್ಷರಾಗಿ ಆಗ್ತಾರೆ. ಅದಾದ ನಂತರ ಗಾಂಧೀಜಿಯವರು ಮತ್ತು ಸುಭಾಷ್ ಚಂದ್ರ ಬೋಸ್ ಅವರ ನಡುವೆ ಭಿನ್ನಾಭಿಪ್ರಾಯ ಹೆಚ್ಚಾಗುತ್ತೆ. ಹೆಚ್ಚಾದ ನಂತರ ಮತ್ತೆ ಆ ಕಾಂಗ್ರೆಸ್ ಪಕ್ಷದಿಂದ ಹೊರಗಡೆ ಬಂದು ತನ್ನದೇ ಆಗಿರ್ತಕ್ಕಂಥ ಒಂದು ಸ್ವತಂತ್ರವಾಗಿರ್ತಕ್ಕಂಥ ಒಂದು ಪಕ್ಷವನ್ನ ಕಟ್ತಾರೆ ಸುಭಾಷ್ ಚಂದ್ರ ಬೋಸ್ ಅವರು. ಅದೇ ಪಕ್ಷ ಯಾವ್ದಾಗಿರುತ್ತೆ ಅಂದ್ರ ಫಾರ್ವರ್ಡ್ ಬ್ಲಾಕ್ ಅಂತಕ್ಕಂಥ ಪಕ್ಷವನ್ನ ಇವರು ಕಟ್ತಾರೆ. ಆ ಫಾರ್ವರ್ಡ್ ಬ್ಲಾಕ್ ಪಕ್ಷದಲ್ಲಿ ಈ ಬ್ರಿಟಿಷರ ವಿರುದ್ಧ ಯಾವ ರೀತಿಯಾಗಿ ಹೋರಾಟ ಮಾಡಬೇಕು ಅನ್ನತಕ್ಕಂಥ ಎಲ್ಲ ತಯಾರಿಗಳನ್ನ ಇವರು ಮಾಡ್ತಾ ಇರ್ತಾರೆ. ಇದನ್ನ ಅರಿತಿರ್ತಕ್ಕಂಥ ಬ್ರಿಟಿಷರು ಈ ಸುಭಾಷ್ ಚಂದ್ರ ಬೋಸ್ ಅವರಿಗೆ ಏನ್ ಮಾಡ್ತಾರೆ ಅಂತಂದ್ರೆ ಬಂಧನಕ್ಕೆ ಒಳಪಡಿಸ್ಬಿಡ್ತಾರೆ. ಬಂಧನಕ್ಕೆ ಒಳಪಡಿಸಿದ ನಂತರ ಇವರು ಹೆಂಗಾದ್ರೂ ಮಾಡಿ ನಾವು ಈ ಬಂಧನದಿಂದ ಹೊರಬರಬೇಕು, ಹೊರಬಂದು ಮತ್ತೆ ನಾನು ಬ್ರಿಟಿಷರ ವಿರುದ್ಧ ನಾನು ಹೋರಾಟವನ್ನ ಮಾಡಬೇಕು ಅಂತ ತಿಳ್ಕೊಂಡು ಆ ಬಂಧನದಿಂದ ಹೊರಗಡೆ ಬಂದು ಬಂಧ ಮುಕ್ತರಾಗಿ ಅವ್ರು ಏನ್ ಮಾಡ್ತಾರೆ ಅಂತಂದ್ರೆ ಎಲ್ಲಿಗೆ ಜರ್ಮನಿ ದೇಶಕ್ಕೆ ಹೋಗೋದ್ರ ಮುಖಾಂತರ ಅಲ್ಲಿ ಹಿಟ್ಲರ್ ಅಂತಕ್ಕಂಥ ನಾಯಕರನ್ನ ಭೇಟಿಯಾಗಿ ಅಲ್ಲಿ ಅವರ ಒಂದು ಸಹಾಯವನ್ನ ಪಡ್ಕೊಂಡು ಅಲ್ಲಿ ಸಹಾಯವನ್ನು ಪಡೆದಾದ ನಂತರ ತಮ್ಮ ಆಜಾದ್ ಹಿಂದ್ ರೇಡಿಯೋ ಅಂತಕ್ಕಂಥ ಮುಖಾಂತರ ತನ್ನ ಭಾಷಣದ ಮುಖಾಂತರ ಭಾರತೀಯ ನಾಗರಿಕರಿಗೆ ಒಂದು ಒಳ್ಳೆಯ ಸಂದೇಶವನ್ನ ಕೊಡಲಿಕ್ಕೆ ಕೊಡುವಂತ ಪ್ರಯತ್ನವನ್ನ ಸುಭಾಷ್ ಚಂದ್ರ ಬೋಸ್ ಅವರು ಮಾಡ್ತಾರೆ. ಜೊತೆಗೆ ಮುಂದೆ ರಾಸ್ ಬಿಹಾರಿ ಅವರ ಬೋಸ್ ಅವರ ಪರಿಚಯವಾಗಿ ಬರುತ್ತೆ. ಈ ರಾಸ್ ಬಿಹಾರಿ ಬೋಸ್ ಅವರು ಏನ್ ಮಾಡ್ತಾ ಇರ್ತಾರೆ ಅಂತಂದ್ರೆ ಇಂಡಿಯನ್ ಇಂಡಿಪೆಂಡೆನ್ಸ್ ಲೀಗ್ ಅಂತಕ್ಕಂಥ ಒಂದು ಸೈನ್ಯವನ್ನ ಕಟ್ಕೊಂಡಿರ್ತಾರೆ. ಆ ಸೈನ್ಯವನ್ನ ಮುಂದೆ ಅವ್ರೇನ್ ಮಾಡ್ತಾರೆ, INA ಅಂತಂದ್ರೆ ಭಾರತೀಯ ರಾಷ್ಟ್ರೀಯ ಸೈನ್ಯ ಅನ್ನತಕ್ಕಂಥ ಒಂದು ಹೆಸರನ್ನ ಪಡ್ಕೊಳ್ಳುತ್ತೆ. ತದನಂತರದಲ್ಲಿ ಮತ್ತೆ ಮುಂದೆ ಈ INA ಮುಖ್ಯಸ್ಥರಾಗಿ ಯಾರಾಗ್ತಾರೆ ಅಂತಂದ್ರೆ ಸುಭಾಷ್ ಚಂದ್ರ ಬೋಸ್ ಅವರು ವಹಿಸ್ಕೊಂಡ್ಬಿಡ್ತಾರೆ. ಈ ಸುಭಾಷ್ ಚಂದ್ರ ಬೋಸ್ ಅವರು ಈ ಸೈನ್ಯದ ಮುಖ್ಯಸ್ಥರಾಗಿ ನೇಮಕವಾದ ನಂತರ ಇವರು ಅಲ್ಲಿರ್ತಕ್ಕಂಥ ಅಂದ್ರೆ ಆ ಜರ್ಮನಿಯಲ್ಲಿ ಇರ್ತಕ್ಕಂಥ ಯುದ್ಧ ಕೈದಿಗಳನ್ನ ಒಂದುಗೂಡಿಸಿ ಅಲ್ಲಿ ಬ್ರಿಟಿಷರ ವಿರುದ್ಧ ಹೋರಾಟಕ್ಕೆ ತಯಾರನ್ನ ಮಾಡ್ತಾರೆ. ಮಾಡಿದ ನಂತರ ಎಲ್ಲ ಸೈನಿಕರನ್ನ ಒಳಗೊಂಡಿರ್ತಕ್ಕಂಥ ಆ ಸೈನಿಕರಿಗೆ ಒಳ್ಳೆಯ ಸ್ಫೂರ್ತಿದಾಯಕ ಮಾತುಗಳನ್ನು ಹೇಳೋದ್ರ ಮುಖಾಂತರ ಒಂದು ಹೇಳಿಕೆಯನ್ನ ಕೊಡ್ತಾರೆ. ಅದು ಯಾವುದು ಅಂದ್ರ ದೆಹಲಿ ಚಲೋ ಅಂತಕ್ಕಂಥದ್ದು. ಯಾಕಂತಂದ್ರೆ ಈ ದೆಹಲಿ ಯಾರ ಕಡೆಗಿರುತ್ತೆ ಆ ಸಂದರ್ಭದಲ್ಲಿ ಅಂತಂದ್ರ ಬ್ರಿಟಿಷರ ಅಧೀನದಲ್ಲಿ ಇರುತ್ತೆ. ಅದು ಯಾವುದು ಅಂತಂದ್ರೆ ದೆಹಲಿ ಅನ್ನತಕ್ಕಂಥ ಒಂದು ಪ್ರದೇಶ. ಜೊತೆಗೆ ಇದೇ ಹೊತ್ತಿನಲ್ಲಿ ಇವರು ಒಂದು ಬಹಳ ಮಹತ್ವಪೂರ್ಣವಾಗಿರ್ತಕ್ಕಂಥ ಒಂದು ಹೇಳಿಕೆಯನ್ನ ಕೊಡ್ತಾರೆ. ಅದು ಯಾವುದು ಅಂತಂದ್ರೆ, ನನಗೆ ನೀವು ರಕ್ತ ಕೊಡಿ, ನಾನು ನಿಮಗೆ ಸ್ವಾತಂತ್ರ್ಯವನ್ನ ಕೊಡಲಿಕ್ಕೆ ಪ್ರಯಾಣಿಸುತ್ತೇನೆ ಅನ್ನತಕ್ಕಂಥ, ಪ್ರಮಾಣಿಸುತ್ತೇನೆ ಅನ್ನತಕ್ಕಂಥ ಒಂದು ಹೇಳಿಕೆಯನ್ನ ಕೊಡ್ತಾರೆ. ಆ ಯುದ್ಧವನ್ನ ಮಾಡ್ತಾ ಮಾಡ್ತಾ ಈ INA ಮತ್ತು ಈ ಬ್ರಿಟಿಷರ ನಡುವೆ ಈ ಎರಡ ಸೈನ್ಯದ ನಡುವೆ ಯುದ್ಧವನ್ನ ಮಾಡುವಂತ ಸಂದರ್ಭದಲ್ಲಿ ಅಲ್ಲಿ ದುರಾದೃಷ್ಟವಶಾತ್ 1945ರಲ್ಲಿ ಏನಾಗುತ್ತೆ ಅಂತಂದ್ರೆ, ವಿಮಾನ ಅಪಘಾತದಲ್ಲಿ Subhas chandr bhos ಅವರು ಮರಣವನ್ನ ಹೊಂದುತ್ತಾರೆ ಅಂತ.